ಅಲ್ಲಿ ಹತ್ತೊಂಬತ್ತು ಇಪ್ಪತ್ತೊಂದು
ಸರ್, ಅದನ್ನ ಇದೇ ವಿಡಿಯೋ ಮಾಡಿದ್ರೆ ಹತ್ರ ಕಂಟಿನ್ಯೂ ಮಾಡಕ್ ಬಿಡ್ತೇನ್ರಿ ಈಗ.
ಏ ಯಾಕ?
ಕೇಳತ್ತನು. ಏ ಬರ ಇಲ್ಲಿ ತಮ್ಮ.
ನಮ್ಮ ವಾಡಿ ಸಿದಾಗಪ್ಪ ನಾವು ಹೋತನ ಇಲ್ಲಿ ಯಾವ್ದ್ರ ಹಿಂಗ್ ಒಂದು ವಾರ ಅಂತ ಮಾಡಿದ ಅಂತ ಕೈಲೇ ಬೆಡ್ ಹಾಕಿದ್ರು.
ಇದನ್ನ ಹಿಡ್ಕೋರಿ, ನೀರು ಪಾಸ್ ಆಗೋದು. ನೀರು ಇಲ್ಲ, ಬ್ಲಾಕ್. ಈಗ ಅಟ್ಯಾಚ್ಮೆಂಟ್.
ಹುಕ್ಕೇರಿ ತಾಲೂಕಿನ ಹಂಚಿನಾಳ ಗ್ರಾಮದ ಎಸ್ ಟಿ ಕಾಲೋನಿಯಲ್ಲಿ ಒಂದು ವರ್ಷದ ಹಿಂದೆ ಜೆಬಿಎಂ ಯೋಜನೆ ಅಡಿ ಪೈಪ್ಲೈನ್ ಅಳವಡಿಸಲು ರಸ್ತೆ ಅಗದಿದ್ದು ಅದನ್ನು ಮುಚ್ಚದೆ ಹಾಗೆಯೇ ಬಿಡಲಾಗಿದೆ. ಇದರಿಂದ ವಯಸ್ಕರರು ಗಲ್ಲಿಗಳಲ್ಲಿ ನಡೆದಾಡಲು ಆಗ್ತಾ ಇಲ್ಲ. ಈ ಸಮಸ್ಯೆಯನ್ನು ಹಲವಾರು ಬಾರಿ ನಾವು ಮೇಲಧಿಕಾರಿಗಳಿಗೆ ತಿಳಿಸಿದ್ದೇವೆ, ಆದರೂ ಸಹ ಯಾವುದೇ ರೀತಿಯ ಕ್ರಮ ಕೈಗೊಳ್ತಾ ಇಲ್ಲ. ಕಾಮಗಾರಿ ಮುಕ್ತಾಯವಾಗಿದೆ ಅಂತ ಪಂಚಾಯಿತಿ ಹತ್ರ ಚಿತ್ರ ಹಚ್ಚಲಾಗಿದೆ. ಈ ಗುತ್ತಿಗೆದಾರನ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಪರಿಶಿಷ್ಟ ಪಂಗಡದವರ ಕಾಲೋನಿಯಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿನವರು ಗತಾರದಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ ಅಳವಡಿಸಿರುವುದಕ್ಕೆ ಇಲ್ಲಿನ ಸಾರ್ವಜನಿಕರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಈ ಪೈಪ್ಲೈನ್ ಹಾದು ಹೋಗುವ ಗಟರ್ ಕೂಡ ಸರಿಯಾದ ನಿರ್ವಹಣೆ ಇಲ್ಲದೆ ಕಲುಷಿತ ವಾತಾವರಣ ಸೃಷ್ಟಿಯಾಗಿದೆ. ಪೈಪ್ಲೈನ್ ಹಾದು ಹೋದ ಗಟರುದ್ದಕ್ಕೂ ಗುಡ್ಡ ಕಡ್ಡೆಗಳು ಬೆಳೆದಿದ್ದು ನೀರಿನ ಹರಿವು ಕೂಡ ಸಮರ್ಪಕವಾಗಿಲ್ಲ. ಈ ನೀರಿನ ಪೈಪ್ಲೈನ್ ಏನಾದರೂ ಒಡೆದಲ್ಲಿ ಕುಡಿಯುವ ನೀರಿನ ಕೊಳಚೆ ನೀರು ಸೇರಿ ಗಂಭೀರ ಕಾಯಿಲೆಗಳ ತುತ್ತಾಗುವ ಅಥವಾ ಪ್ರಾಣಾಪಾಯಕ್ಕೆ ಈಡಾಗುವ ಆತಂಕವನ್ನು ಇಲ್ಲಿಯ ನಾಗರಿಕರು ವ್ಯಕ್ತಪಡಿಸಿದ್ದಾರೆ. ಸೀಮಾ ನಾಗಪ್ಪ ಗಸ್ತಿ, ಈರವ್ವ ಗಸ್ತಿ, ಚೆನ್ನಮಲ್ಲ ಗಸ್ತಿ, ಲಕ್ಷ್ಮೀ ಗಸ್ತಿ, ಸುರೇಶ್ ಪಾಟೀಲ್, ಸಂತೋಷ್ ರೇವಣ್ಣವರ್, ಸಂಜು ರೇವಣ್ಣವರ್, ಮಲ್ಲಪ್ಪ ಚೌಗ್ಲ, ಬಸ್ಸು ಮುಂಗಳಿ, ಗಣೇಶ್ ಕಂಚಗಾರಟಿ, ಲಕ್ಕನಗೌಡ ಪಾಟೀಲ್, ಮಹೇಶ್ ಬಡಕುಂದ್ರಿ ಮತ್ತಿತರರು ಒತ್ತಾಯಿಸಿದ್ದಾರೆ.
ಇದ್ರ ಹೋಗಿ ಹೇಳ್ದಾಗ ಮನಿ ಅಂದ್ರ ಹೋಗಿ ಹೇಳಿ ಬಂದೇವ್ರಿ ನಾವು. ನಮ್ ಚಾವೆ ಮಾಡ್ರಿ, ನಮ್ಗಷ್ಟ್ ನಮ್ಮ ಮನಿ ಮನಿ ಕೊಡ್ರಿ, ಬರೀ ನೀರ್ ದಶಿನ್ ಜಗಳ ಆಗತೈತಿ. ಮತ್ತ್ ಇದಷ್ಟ್ ಚಾವೆ ನಮಗ ಅಷ್ಟ್ ಮಾಡಿ ಕೊಟ್ರ ಅಂದ್ರ ನಮಗ್ ಅನುಕೂಲ ಆಗ್ತೈತ್ರಿ. ಅಂದ್ರ ಹಡ್ಡ್ ಏನ್ ಚಾವೆ ಇದನ್ನ ಹಾಕಿ ಅದು ಮನಿಗ್ ಹೋಗಿ ಅವ್ರಿಗೆ ಹೇಳಂತ್ಲೆ ಇದು ಹಡ್ಡಾಕ್ ಬಂದಾರ್ರಿ. ಇಲ್ದ್ರ ಹಡ್ಡಾಕ್ ಬರಕಿಲ್ಲ. ಇಲ್ಲಿ ಮಾಡ್ತೇನ್ ಮಾಡ್ತೇನ್ ಪೆಂಡಿಂಗ್ ಕಡದ್ರ ಅಲ್ಲಿಂದ ಬಂದ್ರು ಹಡ್ರು, ಮತ್ತ ಅದ ಮೂರ್ ತಿಂಗಳ ಹಡ್ ಬಿಟ್ರು. ಆ ನಂತರ ಚಾವೆ ಕುನ್ಸಾಕ್ ಬಂದ್ರು. ಚಾವೆ ಕುನ್ಸಿ ಏನ್ ಇದನ್ ಬಿಟ್ಟಾರ್ರಿ, ಇಲ್ಲೇ ಬಿಟ್ಟ ಬಿಟ್ಟಾರ್ರಿ. ಅದನ್ನ ಇನ್ನ ಮನ ಮಾಡೇ ಇಲ್ಲ.
ಇವಾಗ ನೀರಿನ ಸಮಸ್ಯೆ ಒಂದು ವರ್ಷ ಆತ್ರಿ ಇದು. ಇದು ಕಾವಲಿ ತೆಗ್ದು ಎಲ್ಲ ಬಿಟ್ಟು ಹಾ ಇದಕ್ಕೆ ಎರಡು ಸಲ ಯಾರೋ ಬರ್ತಾರ ನಿಮ್ಮಂತಾರ ಬಂದ್ ನೋಡ್ತಾರ. ನಾ ಸಾಹೇಬ್ ನೀವು ಕೇಳ್ತೀರಿ. ಈಗ ಯಾರೋ ಒಬ್ರು ಮಾತ್ರ ಎಪ್ಪತ್ತೆರಡು ತಾಸು ನೀರು ಇರ್ಬೇಕಂತ್ರಿ ವಾರ ಅವ್ರು. ಈಗ ಒಂದ್ ಯಾವುದೋ ಅನುಕೂಲ ಇಲ್ಲ, ಲೈಟ್ ಇಲ್ಲ ನೋಡಿ.
ಲೈಟ್ ಇಲ್ರಿ, ಗಟ್ರ ಅನ್ಕ ಗಟ್ರ ತೆಗ್ಯಾಕ್ ಬರಂಗಿಲ್ಲ.
ಇದೆಲ್ಲ ಕಲ್ಕತ್ತಲ್ಲಿ ಪೂರಾ ಇಲ್ಲಿವರೆಗೆ. ಇಲ್ಲಿ ನೀರು ಬಂದಾದು ಅಂದ್ರೆ ನಾವು ಇದಕ್ಕೆ ಹೋಗ್ತೀವಿ, ಎಲ್ಲಿ ಅಗಸಿ ಹೋಗಿ ತರ್ಬೇಕು.
ಆಗಸ್ಗೆ ಹೋಗಿ ತರ್ಬೇಕ್ರಿ.
ಎರಡ್ ಸಲ ಹೇಳೋದ್ರಿ ಇವ್ರಿಗೆ. ಇವ್ರು ಯಾರು ಬಂದಾರು ಕೇಳೋದ್ರು ನಮ್ಮ ಮಾತ. ಹಿಂಗ ಐತ್ ನೋಡ್ರಿ ಸರ್, ಏನ್ ಮಾಡ್ತೀರಿ ಮಾಡ್ರಿ, ನಮ್ ದಗದ ಮಾಡಿ ಕೊಡ್ರಿ.
ಎರಡ್ ಸಾವಿರ ಹತ್ತೊಂಬತ್ತು ಮತ್ತು ಇಪ್ಪತ್ತರಾಗ ಸ್ಟಾರ್ಟ್ ಆಗೈತ್ರಿ. ಇವಾಗ ಪ್ರೆಸೆಂಟ್ ಎರಡ್ ಸಾವಿರ ಇಪ್ಪತ್ನಾಲ್ಕು ರನ್ನಿಂಗ್ ಐತ್ರಿ. ಎರಡ್ ಸಾವಿರ ಹತ್ತೊಂಬತ್ತು ಇಪ್ಪತ್ತೊಂದು ಅಲ್ಲಿ ತರ ಕೆಲಸ ಎಲ್ಲ ಪೂರ್ಣ ಮುಗಿಬೇಕಂತ ಐತ್ರಿ. ಬಟ್ ನಾವು ಹಂಚಿನಾಳ ಗ್ರಾಮಸ್ಥರಿಂದ ಒಂದು ಹತ್ತರಿಂದ ಹದಿನೈದು ಜನ ಆಗಿರಿ ತಾಲೂಕು ಪಂಚಾಯತಿ ಹೋಗಿ ಈ ತರದ ಇರಿಗೇಷನ್ ಡಿಪಾರ್ಟ್ಮೆಂಟ್ದಾಗ ಯಾರ ಇಂಜಿನಿಯರ್ ಸರ್ ಬರ್ತಾರಲ್ಲ.
ಹುಕ್ಕೇರಿ ತಾಲೂಕು ಹಂಚಿನಾಳ ಗ್ರಾಮದ ಎಸ್ ಟಿ ಕಾಲೋನಿಯಲ್ಲಿ ಜೆ ಜೆ ಎಂ ಕೆಲಸ ವಿಳಂಬವಾಗಿದೆ. ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು ಎಂ ಎಲ್ ಎಲೆಕ್ಷನ್ಕಿಂತ ಪೂರ್ವದಲ್ಲಿ ಕೆಲಸ ಪ್ರಾರಂಭವಾಗಿದೆ. ಸಾಹೇಬರ ಗಮನಕ್ಕೂ ನಾವು ಎಲ್ಲರೂ ಕೂಡಿ ಒಂದು ಐವತ್ತು ಜನ ಹೋಗಿ ಮನವಿ ಮಾಡಿದೆವು. ಆದ್ರೆ ಅದನ್ನ ಕಾಂಟ್ರಾಕ್ಟರ್ ಯಾರ ತಗೊಂಡಾರು, ಈರಣ್ಣ ದೇಸಾಯಿ ಅವ್ರ ಹೆಸರಲ್ಲೇ ಕಾಂಟ್ರಾಕ್ಟ್ ಐತಿ. ಅವ್ರ ಬ್ಯಾರೆದವ್ರಿಗೆ ಯಾರಿಗೋ ಕೊಟ್ಟಾರೋ ಏನು ಅದು ನಮಗೆ ಗಮನಕ್ಕೆ ಬಂದಿಲ್ಲ. ಆದ್ರೆ ಅವರಿಗೆ ಸಾವ್ಕಾರ ಇದನ್ನ ನಮ್ಮ ಇಲೆಕ್ಷನ್ದೊಳಗ ಮುಗಿಸ್ಪಾತಂತ ಮನವಿ ಅವರು ಸಾವ್ಕಾರ ಹೇಳಿದಾರು.
ನೀರ್ ತುಂಬ್ಕೋತ ಸಂಡಾಸ್ ನೀರ್ ಅದ್ರ ಮ್ಯಾಲ್ ನೀರ್ ತುಂಬದ ಎಲ್ಲಿ ನೀರ ಬರಂಗಿಲ್ಲ, ಏನ್ ಮಾಡ್ರಿ? ಮತ್ತೊಂದ್ ಹೇಳ್ಬೇಕಂದ್ರ ಊರನ ಇಲ್ಲ ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಎಲ್ಲಾ ಕಡೆ ನೀರ್ ಬೀಳ್ತೈತಿ. ಹಾ, ಇಲ್ಲಿ ಏನ್ ಮಾಡ್ರು, ಒಂದ್ ಹತ್ತ್ ನಿಮಿಷ ಹೆಚ್ಚ ನೀರ್ ಬಿಡೋಣ ಅಂತ್ಲೆ ನೀವ ಚಾಲು ಮಾಡ್ಕೋರಿ.